Hello everyone, welcome back my Pooja Mahesh YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಮ್ಮ ಮನೆಯ ದೀಪಾವಳಿ ಈ ಸಲ ಏನು ಸ್ಪೆಷಲ್ ಅಂದರೆ, ಮಹದೇಶ್ವರ ದೇವಸ್ಥಾನ ಇದೆ ನಮ್ಮ ಮನೆ ಅಕ್ಕಪಕ್ಕದಲ್ಲೇ ಇರೋದು, ನಾವಿರೋ ಕಡೆ ದೇವಸ್ಥಾನ ಇದೆ. ಸೊ ತುಂಬ ಗ್ರ್ಯಾಂಡು ಹಬ್ಬ ನಮಗೆ ಇದು. ನೋಡಿ, ಇವಾಗ ನೋಡ್ತಿದ್ರಲ್ಲ ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ ಅಲ್ವಾ. ನಾವು ದೀಪಾವಳಿಗೆ ಮಹದೇಶ್ವರ ಬೆಟ್ಟಕ್ಕೂ ಹೋಗೋ ಹೋಗೋದೇ ಬೇಡ, ಅಷ್ಟು ಚೆನ್ನಾಗಿ ಮಾಡ್ತಾರೆ ಇಲ್ಲಿ ಹಬ್ಬನ. ಹಾಲರ್ಬಿ ಮತ್ತು ಹುಲಿವನ ಎಲ್ಲನೂ ಪ್ರತಿಯೊಂದು ಇರುತ್ತೆ. ಅಲ್ಲಿ ಏನು ನಡೆಯುತ್ತೋ ಬೆಟ್ಟದಲ್ಲಿ ಸೇಮ್ ಅದೇ ಥರ ಮಾಡ್ತಾರೆ. ಅಷ್ಟೊಂದು ಚೆನ್ನಾಗಿ ಇರುತ್ತೆ ನೋಡೋಕ್ಕೆ. ಹಬ್ಬದ ದಿನ ತುಂಬ ಮಳೆ ಇಲ್ಲಿ, ಯಪ್ಪ ನಿಜವಾಗ್ಲೂ ನಾನು ಅಷ್ಟೊಂದು ಖುಷಿಯಾಗಿದೆ. ಏನೇನೋ ಮಾಡಬೇಕು ಅಂತ ಏನೇನೋ ಆಸೆ ಇಟ್ಕೊಂಡಿದ್ದೆ, ಬಟ್ ಎಲ್ಲ ಬೇಜಾರಾಗೋಯ್ತು. ಅಷ್ಟೊಂದು ಮಳೆ, ಸಿಕ್ಕಾಪಟ್ಟೆ ನೈಟೆಲ್ಲ ಮಳೆ. ನಮ್ಮನೆ ಹಬ್ಬದ ಊಟ ಈ ಥರ ಇತ್ತು ನೋಡಿ. ನಾವು ಊಟ ಮಾಡಿ ಮಲ್ಕೊಬಿಟ್ಟು ಹಾಲರ್ಬಿ ಎಲ್ಲ ಹನ್ನೆರಡು ಗಂಟೆ ಮೇಲೆ ಶುರುವಾಗುತ್ತೆ. ಕೊಳ್ಳದ ಹತ್ರ ದೇವ್ರು ತಗೊಂಡು ಬರ್ತಾರೆ. ಸೊ ನಾವು ಹೋಗೋಕ್ಕಾಗಲೇ ಇಲ್ಲ, ಅಷ್ಟೊಂದು ಮಳೆ, ಸಿಕ್ಕಾಪಟ್ಟೆ ಮಳೆ. ನಾವು ಮಲ್ಕೊಬಿಟ್ಟು ನಮ್ಮ ಮನೆಯವರು ಹೋಗಿದ್ರು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ವರ್ಷ ಏನೋ ನೋಡಿದ್ದೀನಿ ಅಷ್ಟೇ ನಾನು. ನೋಡಿ, ಪಂಜರ ಇಟ್ಕೊಂಡು ಬರ್ತಾಯಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ದೇವಸ್ಥಾನದ ಹತ್ರ ಮಾಡ್ತಾ ಇರೋದು ಪೂಜೆನ. ನೋಡಿ, ಅಷ್ಟೊಂದು ಮಳೆ ಆದ್ರೂ ಹಬ್ಬ ಮಾಡೋದು ಮಾತ್ರ ನಿಲ್ಲಿಸ್ಲಿಲ್ಲ, ಸಖತ್ತಾಗಿ ಮಾಡಿದ್ರು. ಹಬ್ಬದ ದಿನ ನೈಟು ಹಾಲರ್ಬಿ ನಡೆಯುತ್ತೆ, ಅದ್ರ ಮಾರನೆಗೆ ಕೊಂಡ ಇರುತ್ತೆ. ನೋಡಿ, ಇದು ಹುಲಿವನ್ನ ನಡೀತಾ ಇದೆ. ನಾವು ಅಷ್ಟರಲ್ಲಿ ಹೋದ್ವಿ. ತುಂಬ ಚೆನ್ನಾಗಿ ನೋಡಿದೆ ಈ ಸಲ, ಹತ್ರದಿಂದ ನೋಡಿದ್ವಿ. ಆದರೂ ಜನ ಸಿಕ್ಕಾಪಟ್ಟೆ ಕ್ರೌಡು, ದೂಕ್ತಾಯಿದ್ರು, ನಿಲ್ಲೋಕ್ಕೆ ಆಗ್ತಿರ್ಲಿಲ್ಲ. ನೋಡಿ, ಎಷ್ಟೊಂದು ಜನ ಇದ್ದಾರೆ. ಎಲ್ಲ ಕಡೆ ಪೆಂಡಲ್ ಹಾಕ್ಸಿ ಚೇರ್ಗಳು ಹಾಕ್ಸಿದ್ರು. ನಾವು ಹತ್ರದಿಂದ ನೋಡ್ಬೇಕಂತಾನೆ ದೇವಸ್ಥಾನದ ಹತ್ರ ನಿಂತ್ಕೊಂಡ್ವಿ. ನೋಡಿ, ಇವರು ಮಹದೇಶ್ವರ ದೇವ್ರನ್ನ ಪೂಜೆ ಮಾಡೋರು. ದೇವಸ್ಥಾನದೊಳಗಡೆ ಹೋಗಿ ಮಹದೇಶ್ವರ ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಹೊರಗಡೆ ಬಂದು ಕೊಂಡನ ಪೂಜೆ ಮಾಡ್ತಾಯಿದ್ರು. ಅಷ್ಟರಲ್ಲಿ ದೇವ್ರು ಬಂತು. ನೋಡಿ, ಆಲ್ರೆಡಿ ದೇವ್ರು ಬಂದಿದೆ. ಮತ್ತು ಇದು ತುಂಬ ದೊಡ್ಡ ದೇವಸ್ಥಾನ. ಇಲ್ಲಿ ಮೂರು ದೇವರು ಒಂದೇ ಕಡೆ ಒಂದೇ ಕಡೆ ಇದೆ. ಒಂದು ಸಿದ್ದಪ್ಪಾಜಿ ಮತ್ತು ವಿಘ್ನೇಶ, ಮಹದೇಶ್ವರ, ಮೂರು ದೇವರು ಇದೆ ಇಲ್ಲಿ. ಆ ಆ ಪೂಜಾರಿಗಳಿಗೆ ಆಲ್ರೆಡಿ ದೇವ್ರು ಬಂದ್ಬಿಟ್ಟಿತ್ತು. ಸೊ ಅಲ್ಲಿ ಅಕ್ಕಪಕ್ಕದಲ್ಲಿ ನೋಡಿ ಒಂದೆರಡು ಜನ ಕೂತಿದ್ದಾರೆ, ಮತ್ತು ನಿಂತ್ಕೊಂಡು ಸ್ವಲ್ಪ ಜನ ಇದ್ದಾರೆ. ಅವ್ರಿಗೆಲ್ರಿಗೂ ಬಂದಿತ್ತು ದೇವರು, ಅವರೆಲ್ಲ ಕೊಂಡದ ಹತ್ರನೇ ಇದ್ದರು. ಆಮೇಲೆ ಮಹದೇಶ್ವರ ದೇವರು ಬಂದಿದ್ದು. ಸೊ ಇವರು ಮಹದೇಶ್ವರ ದೇವರು ಬಂದಿದ್ದಾರೆ ನೋಡಿ ಪೂಜಾರು. ಅವ್ರಿಗೆ ದೇವ್ರು ಬಂದು ಹೋದ್ಮೇಲೆ ಅವರು ತೀರ್ಥನ ತಂದು ಹಾಕ್ತಾರೆ. ಆವಾಗಲೇ ಆ ದೇವ್ರುಗಳು ನಿಲ್ಲೋದು. ಮತ್ತು ಕೊಂಡ ಆಯಬೇಕು, ಕೊಂಡ ಆದಮೇಲೆ ನಿಂತೋಗ್ಬಿಡುತ್ತೆ. ತುಂಬ ಚೆನ್ನಾಗಿತ್ತು. ಆಮೇಲೆ ಅಷ್ಟೇ ಭಯನೂ ಆಗ್ತಿತ್ತು. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವಸ್ಥಾನನ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡೋಕ್ಕೆ ಆಯ್ತಿಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಮಹದೇಶ್ವರ.
ಮಾತ್ರ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು, ಜನ ತುಂಬ ಕಡೆಯಿಂದ ಬರ್ತಾರೆ. ಅಮ್ಮನೂ ಬಂದಿದ್ದರು ಈ ಸಲ. ಬಟ್ ನಮ್ಮಪ್ಪ ಬರಬೇಕಿತ್ತು. ನಮ್ಮ ಅಪ್ಪನಿಗೆ ಈ ಥರ ಎಲ್ಲ ಇಷ್ಟ, ತುಂಬ ಇಷ್ಟ ಆಗುತ್ತೆ ಅವ್ರಿಗೆ. ಮಹದೇಶ್ವರ ಅಂದ್ರೂ ತುಂಬ ಇಷ್ಟ ಅವರಿಗೆ. ನಮ್ಮನೆಯ ದೀಪಾವಳಿ ಈ ಥರ ಇತ್ತು. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you all. ಮತ್ತೆ ಒಳ್ಳೆ ವಿಡಿಯೋ ಒಂದಿಗೆ ಸಿಗ್ತೀನಿ. ಬಾಯ್.